ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಿಳಾ ಏಕ್ತಾ ಮಂಚಿಂದ ವತಿಯಿಂದ ಒಂದು wakf ಅಮೆಂಡ್ಮೆಂಟ್ ಬಿಲ್ protest ಮಾಡ್ತಾ ಇದ್ದಾರೆ ನಮ್ಮ ಶೇಖ್ ಸಮ್ರೀನ್ ಮೇಡಮ್ ಅವರು. ದೇವರು ಅವರಿಗೆ ಒಂದು ಆ, ಏನು ತಾಕತ್ತು ಕೊಟ್ಟಿದೆ. ಇದು ಒಂದು ಹಂಡ್ರೆಡ್ ವಿಮೆನ್ಸಿಗೆ ಇಲ್ಲಿ ಗ್ಯಾದರ್ ಮಾಡಿ ಒಂದು protest ಮಾಡ್ತಾ ಇದ್ದಾರೆ. ಇಲ್ಲಿಂದ ಮಾತು ಎಲ್ಲಿಗೂ ರೀಚ್ ಆಗಲ್ಲ ಅಂತ ಹೇಳಿ ತಿಳ್ಕೊಬಾರ್ದು ನಾವು. ಇಲ್ಲಿಂದ ಮಾತು ಪೂರಾ ವಿಶ್ವದಲ್ಲಿ ರೀಚ್ ಆಗಬೇಕು. ಮತ್ತು ಎಲ್ಲ ನಮ್ಮ ಎಲ್ಲ ಸಮುದಾಯದವರು, ಮಹಿಳೆದವರು, ಈ ಇದು ಒಂದು wakf bill ಏನಿದೆ, ಇದು ಒಂದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ನಾನು ಹೇಳಬೇಕಂತ ಬಯಸ್ತೀನಿ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ನಲ್ಲಿ ಬರೆದಿದ್ದಾರೆ, ಎಲ್ಲರಿಗೂ ತಮ್ಮ ತಮ್ಮ ಹಕ್ಕಿದೆ. ಆ ಹಕ್ಕಿನ ಪ್ರಕಾರನೇ ನಾವು ನಡೀತಾ ಇದ್ದೀವಿ. ಆ ಹಕ್ಕಿನ ಪ್ರಕಾರನೇ ಒಂದು ವಫ್ ವಫ್ ಸಂಸ್ಥೆ ಆಗಿದೆ. ಭಾಳ ವರ್ಷಗಳಿಂದ ಇದೆ ಅದು. ವಫ್ ಅಂದರೆ ಏನು? ತಮ್ಮ ಆಸ್ತಿಯನ್ನು ಆ, ನಮ್ಮ ಸಮುದಾಯದ ಆ, ಬಡ ಜನರಿಗೆ ಹೆಲ್ಪ್ ಆಗಬೇಕಂತ ಹೇಳಿ ನಾವು ಅದು ವಫ್ ಮಾಡಿದ್ದೀವಿ. ಅದು ವಫನ್ನು ನೀವು ತಗೊಂಡು ನೀವು ತಮ್ಮ ಆ, ನೀವು ತಮ್ಮ ಒಂದು ಅದರ ಮೇಲೆ ರೂಲ್ಸ್ ಹಾಕುವುದು ಯಾಪರಿಗೆ ಕರೆಕ್ಟ್ ಇದೆ ಅಂತ ತಾವೇ ಯೋಚನೆ ಮಾಡಬೇಕು. ಸರ್ಕಾರಕ್ಕೆ ಇವತ್ತು ಯೋಚನೆ ಮಾಡಬೇಕು. ಏನಂದರೆ, ಜನತೆ ಏನಿದೆ, ಯಾರ್ದು ಇದು ಆಸ್ತಿ ಇದೆ, ಅವರ ಆಸ್ತಿದವ್ರು ಏನು ಇಚ್ಛೆ ಪಡ್ತಾ ಇದ್ದಾರೆ, ಅವರ ಇಚ್ಛೆ ಪ್ರಕಾರ ನೀವು ಬಿಲ್ ಮಾಡ್ತೀರಾ, ಏನು ತಮ್ಮ ಪ್ರಕಾರ ನೀವು ಬಿಲ್ ಮಾಡ್ತೀರಾ? ಅದು ನಿಮಗೆ ಸಂತುಷ್ಟ ಆಗುವಂಥ ಬಿಲ್ ಇದೆ, ನಮಗೆ ಸಂತೋಷ ಆಗುವಂಥ ಬಿಲ್ ಇದೆ ಅಂತ ಯೋಚನೆ ಮಾಡುವಂಥ ಇವತ್ತು ಒಂದು ದಿನ ಇದೆ. ಕಲಬುರಗಿನಲ್ಲಿ ಒಂದು ಏನು ಇವತ್ತು protest ನಡೀತಾ ಇದೆ, ಇದು ಬಹಳ ಆ, ಸರಾಹನೀಯ ಅಂತ ಹೇಳಬೇಕಂತೀನಿ ಮತ್ತು ಒಂದು ಕಮೆಂಡೇಬಲ್ ಜಾಬ್ ಅಂತ ಹೇಳಬೇಕಂತ ಬಯಸ್ತೀನಿ. ಇಲ್ಲಿಂದ ಒಂದು ಆ, ಚಲೋ ಸಂದೇಶ ಹೋಗಬೇಕು ಮತ್ತು ಒಂದು ದಿನ ಬರುತ್ತೆ, ವಕ್ಫ್ ಬಿಲ್ನು ಹಂಡ್ರೆಡ್ ಪರ್ಸೆಂಟ್ ರದ್ದಾಗುವಂಥ ದಿನ ಬರುತ್ತೆ. ನಾವು ಗೆದ್ದೇ ಗೆಲ್ತೀವಿ. Save Waqf. Thank you.